ಕೊರೋನಾ ಸೋಂಕು ಮತ್ತೆ ದಿಢೀರ್ ಭಾರತಕ್ಕೆ ಎಂಟ್ರಿ ಕೊಟ್ಟಿದೆ. ಬೆಂಗಳೂರಿನಲ್ಲಿ ಕೋವಿಡ್ಗೆ ಒಬ್ಬ ವ್ಯಕ್ತಿ ಬಲಿಯಾಗಿದ್ದಾನೆ. ಕರ್ನಾಟಕದಲ್ಲಿ ಐದು ಹೊಸ ಕೇಸುಗಳು ದಾಖಲಾಗಿವೆ. ರಾಜ್ಯದಲ್ಲಿ ಒಟ್ಟು 38 ಸಕ್ರಿಯ ಪ್ರಕರಣಗಳಿದ್ದು, ಬೆಂಗಳೂರಿನಲ್ಲೇ ಬರೋಬ್ಬರಿ 32 ಕೇಸುಗಳು ದಾಖಲಾಗಿವೆ. ಭಾರತದಲ್ಲಿ ಕಳೆದ 2 ದಿನಗಳಲ್ಲಿ 257 ಹೊಸ ಪ್ರಕರಣಗಳು ವರದಿಯಾಗಿದ್ದು, ಇಬ್ಬರು ಸಾವನ್ನಪ್ಪಿದ್ದಾರೆ ಎಂದು ಹೇಳಲಾಗಿದೆ. ಆದರೆ ಕೊರೋನಾ ಎಷ್ಟೇ ಸೌಂಡ್ ಮಾಡಿದರೂ ಈ ಬಾರಿ ಜನರು ಅಲರ್ಟ್ ಆಗಿದ್ದಾರೆ. ಹಿಂದಿನ ಅನುಭವಗಳಿಂದಾಗಿ ಕೊರೋನಾಕ್ಕೆ ಸೆಡ್ಡು ಹೊಡೆಯಲು ಸಜ್ಜಾಗಿದ್ದಾರೆ. ಏಕೆಂದರೆ ಹಿಂದೆ ತಮ್ಮ ನಿರ್ಲಕ್ಷ್ಯದಿಂದಲೇ ಸೋಂಕಿನ ಸಂಖ್ಯೆ ದಿಢೀರ್ ಏರಿಕೆಯಾಗಿದೆ ಎಂಬುದು ಜನರ ಗಮನಕ್ಕೆ ಬಂದಿದೆ. ಮಾಸ್ಕ್ ಧರಿಸಲು, ಸಾಮಾಜಿಕ ಅಂತರ ಕಾಪಾಡಲು ಜನರು ಸಿದ್ಧರಾಗಿದ್ದಾರೆ. ತಜ್ಞ ವೈದ್ಯರ ಪ್ರಕಾರ ಈಗಾಗಲೇ ಜನರು ಕೋವಿಡ್ ಇಂಜೆಕ್ಷನ್ ಪಡೆದಿರುವುದರಿಂದ ರೋಗ ನಿರೋಧಕ ಶಕ್ತಿ ಉಳಿದುಕೊಂಡಿದ್ದು, ಕೊರೋನಾ ವಿರುದ್ಧ ಸವಾಲೊಡ್ಡಲು ಇದು ಸಹಕಾರಿಯಾಗಿದೆ. ಹಿಂದಿನ ಅನುಭವದ ಪ್ರಕಾರ ಲಾಕ್ಡೌನ್ ಮತ್ತು ಅದರಿಂದ ಉದ್ಭವಿಸಬಹುದಾದ ಆರ್ಥಿಕ ತೊಂದರೆಗಳನ್ನು ಮತ್ತೊಮ್ಮೆ ಅನುಭವಿಸಲು ಜನರು ಸಿದ್ಧರಿಲ್ಲ. ಲಾಕ್ಡೌನ್ನಿಂದಾಗಿ ಅನೇಕ ಸಂಘ ಸಂಸ್ಥೆಗಳು ಬಂದ್ ಆಗಿದ್ದವು. ಹಲವರು ಕೆಲಸ ಕಳೆದುಕೊಂಡು ಬೀದಿಗೆ ಬಂದಿದ್ದರು. ಹಲವರ ಸಂಬಳದಲ್ಲೂ ಇಳಿಕೆಯಾಯಿತು. ನಿರುದ್ಯೋಗಿಗಳು ಕೆಲಸ ಸಿಗದೆ ಕೈ ಚೆಲ್ಲಿದರು. ಇಂತಹ ಪರಿಸ್ಥಿತಿ ಮತ್ತೊಮ್ಮೆ ಎದುರಾದರೆ ಆರ್ಥಿಕ ಸಂಕಷ್ಟಕ್ಕಿಂತ ಘೋರ ಪರಿಸ್ಥಿತಿ ಎದುರಾಗಬಹುದು ಎಂಬುದು ಜನರ ಮನಸ್ಸಿನಲ್ಲಿದೆ. ಈ ಕಾರಣದಿಂದ ಕೊರೋನಾಕ್ಕೆ ಸೆಡ್ಡು ಹೊಡೆಯಲು ಜನರೇ ತುದಿಗಾಲಿನಲ್ಲಿ ನಿಂತಿದ್ದಾರೆ. ಈಗ ಕೊರೋನಾ ಬಂತು ಎಂಬ ಸುದ್ದಿಗಳ ಬಗ್ಗೆ ಜನರು ಅಷ್ಟೇನು ತಲೆ ಕೆಡಿಸಿಕೊಳ್ಳುತ್ತಿಲ್ಲ. ಏಕೆಂದರೆ ಹಿಂದಿನ ಅನುಭವಗಳಿಂದ ಜನರು ಬಹಳಷ್ಟು ಪಾಠವನ್ನು ಕಲಿತಿದ್ದಾರೆ. ಸವಾಲುಗಳನ್ನು ಎದುರಿಸುವುದು ಹೇಗೆ ಎಂಬುದನ್ನು ಕರಗತ ಮಾಡಿಕೊಂಡಿದ್ದಾರೆ. ಮಳೆಗಾಲ ಎದುರಿಸಲು ಸಿದ್ಧತೆ ಮಾಡಿಕೊಂಡ ಬೆನ್ನಲ್ಲೇ ಮಹಾಮಾರಿಯ ಸವಾಲಿಗೂ ಎದೆಯುಬ್ಬಿಸಿ ನಿಂತಿದ್ದಾರೆ.